ನಮಸ್ಕಾರ ಎಲ್ರಿಗೂ.
ನಮಸ್ಕಾರ.
ಎಲ್ಲಿಗೆ ಹೋಗ್ತಾ ಇದ್ದೀವಿ ಭೀಷ್ಮ ಇವತ್ತು?
ದೇವಸ್ಥಾನ.
ಯಾವ ದೇವಸ್ಥಾನ?
ಶ್ರೀ ವಿದ್ಯಾ
ಶ್ರೀ ವಿದ್ಯಾ
ಚೌಡೇಶ್ವರಿ, ಚೌಡೇಶ್ವರಿ,
ಚೌಡೇಶ್ವರಿ.
ಶ್ರೀ ವಿದ್ಯಾ ಚೌಡೇಶ್ವರಿ.
ಇದು ಹೆಂಗಿದೆ ಅಂತಂದ್ರೆ ಬ್ರಿಟಿಷ್ನವರು ಕನ್ನಡ ದೇವಸ್ಥಾನದ ಹೆಸರು ಹೇಳ್ದಂಗಿತ್ತು.
ಎಸ್, ಹೋಗೋಣ ದೇವಸ್ಥಾನಕ್ಕೆ.
ಹೌದು, ಎಲ್ಲರೂ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ಬಂದ್ಮೇಲೆ ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ಹಾಂ, ಪಾಸಿಟಿವ್ ಎನರ್ಜಿ ಇದೆ. ಬಂದ ತಕ್ಷಣ ಒಂಥರ ಖುಷಿ ಆಗುತ್ತೆ. ಬೇರೆ ಟೆಂಪಲ್ಗೂ ಇಲ್ಲೂ ಹೋಲಿಸಿದ್ರೆ ತುಂಬ ಒಂಥರ ಡಿಫ್ರೆನ್ಸ್ ಇದೆ ತುಂಬ. ನನ್ನ ಹೆಸರು ಸರಿತಾ ಶೆಟ್ಟಿ ಅಂತ. ನಾವು ಮ್ಯಾಂಗ್ಳೂರು, ಸೆಟ್ಲ್ ಆಗಿರೋದು ಮೈಸೂರು.
ನಾವು ಕೊಡ್ಬೋದು.
ನೋಡು ನೋಡು ಕಣ್ಣಾರ ನಿಂತಿಹಳು.
ನಾವು ಲತಾ ಅಂತ ಊಟಿಯಿಂದ ಬರ್ತಾ ಇದ್ದೀವಿ. ನನಗಷ್ಟು ಮನಸ್ಸಿಗೆ ನೆಮ್ಮದಿ ಸಿಕ್ಕಿದೆ ಇಲ್ಲಿ. ಇಲ್ಲಿ ಬಂದ ಮೇಲೆ ಅದೆಷ್ಟು ಹೇಳೋಕ್ಕಾಗ್ದು ನಮಗೆ. ನಾವು ಹಿಂಗೆ ಯೂಟ್ಯೂಬ್ ಚಾನಲ್ ನೋಡಿಕೊಂಡೇ ಬಂದಿದ್ದು. ನನ್ನ ಮಗನಿಗಂತೂ ತುಂಬಾ ಅಂದ್ಕೊಂಡಿದ್ದೆ, ನನ್ನ ಮಗನಿಗೆ ಅದೆಲ್ಲ ನಡೆದಿದೆ. ಮತ್ತು ನಾವು ಅಂದ್ಕೊಂಡು ಇಲ್ಲಿಗೆ ಏನಂತ ಬಂದಿದ್ದೆ ಅದು ನಡೀತಾ ಇದೆ, ಅದು ಖಂಡಿತ ನಡೀತಾ ಇದೆ. ಅದು ನಿಜ, 100% ನಿಜ. ಇನ್ನು ಮುಂದೆ ಆಗುತ್ತೆ ಅನ್ನೋ ಒಂದು ನಂಬಿಕೆನೂ ಇದೆ ನನಗೆ ಅಷ್ಟೆ.
ನಂಬಿಕೆ ಇದೆಯಲ್ಲ, ಸಮಾಧಾನ ಮಾಡ್ಕೊಳ್ಳಿ ಅಮ್ಮ, ಅಳ್ಬೇಡಿ.
ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
ಮಿಥುನ್ ಅಂತ. ಸೊ ನಾವು ಬೆಂಗಳೂರಿಂದ ಬಂದಿರೋದು. ಸೊ ಹೀಗೆ ಪ್ರತಿ ಸತಿ ಬರಬೇಕಾದ್ರೂ ಒಂದು ವಿಸಿಟ್ ಕೊಟ್ಟು ಹೋಗ್ತೀವಿ. ಪ್ಲೇಸ್ ತುಂಬ ಚೆನ್ನಾಗಿದೆ ಮತ್ತು ವೈಬ್ಸ್ ಚೆನ್ನಾಗಿದೆ ಇಲ್ಲಿ ಬಂದರೆ. ಸೊ ಅದಕ್ಕೋಸ್ಕರ ಬರ್ತಾ ಇರ್ತೀವಿ. ಆ್ಯಂಡ್ ಇಲ್ಲಿ ಬಂದರೆ ಏನೋ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ.
ಎಲ್ರಿಗೂ ನಮಸ್ಕಾರ. ನಮಸ್ತೆ ಮಾಡು ಭೀಷ್ಮ.
ಎಲ್ರಿಗೂ ನಮಸ್ಕಾರ.
ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಭೀಷ್ಮ?
ದೇವಸ್ಥಾನ.
ಹೌದು, ಇವತ್ತು ಫ್ಯಾಮಿಲಿ ಸಮೇತ ನಾನು, ಆಕಾಶ್ ಮತ್ತೆ ನನ್ನ ಮಗ ಮೂವರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ದಿನಗಳಾಗಿತ್ತು ಮೂರು ಜನ ಸೇರಿಕೊಂಡು ಒಟ್ಟಿಗೆ ಹೋಗಿ. ವಿಡಿಯೋ ಶೂಟಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ, ಟ್ರಾವೆಲಿಂಗ್ ಮಾಡಿಕೊಂಡು. ಇವತ್ತು ಸಂಡೇ ಆಗಿರೋದ್ರಿಂದ ಫ್ಯಾಮಿಲಿ ಸಮೇತ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು. ಕುಣಿಗಲ್ ತಾಲೂಕಿನಲ್ಲಿರುವಂತಹ ಹಂಗರಹಳ್ಳಿ ಗ್ರಾಮದಲ್ಲಿರುವಂತಹ ಶ್ರೀ ವಿದ್ಯಾ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಆಲ್ ನಮ್ಮನೆಯಿಂದ 65 ಕಿಲೋಮೀಟರ್ ಇದೆ. ರೂಟ್ ಮ್ಯಾಪ್ ನೋಡ್ತಾ ಇದ್ದೀರಾ ನೀವು ಇಲ್ಲಿಗೆ. ನಾವು ಹೋಗ್ತಾ ಇರೋದು ಮೈಸೂರು ಹೈವೇ ಮುಖಾಂತರ.
ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ಅನ್ನ ದಾಟಿ ರಾಮನಗರ ಟೋಲ್ನ ಎಂಟರ್ ಆಗಿ ಎಕ್ಸಿಟ್ ಆಗಿ ರಾಮನಗರ ಇಂದ ವಯಾ ಮಾಗಡಿಯಿಂದ ನಾವು ಕುಣಿಗಲ್ ರೋಡ್ಗೆ ಕನೆಕ್ಟ್ ಆಗ್ತಾ ಇದ್ದೀವಿ ಇವತ್ತು. ಸೊ ನೀವು ವಿಡಿಯೋದಲ್ಲಿ ನೋಡ್ಬೋದು. ಈ ಒಂದು ದೇವಸ್ಥಾನಕ್ಕೆ 3 ರೂಟ್ಗಳ ಮುಖಾಂತರ ಹೋಗ್ಬೋದು. ಸೊ ನಾವು ಚೂಸ್ ಮಾಡಿದ್ದು ಕ್ಲೀನ್ ಅಂಡ್ ಕ್ಲಿಯರ್ ಆಗಿರೋ ಹೈವೇ ಮುಖಾಂತರ ಹೋಗ್ಬೇಕು ಅಂತ. ಸೊ ಹಾಗಾಗಿ ಮೈಸೂರು ಹೈವೇ ಏನಿದೆ ಹೈವೇನ ಪಾಸ್ ಮಾಡಿ ಹೋಗ್ತಾ ಇದ್ದೀವಿ ಇವಾಗ. ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತಂದ್ರೆ ಸಾಕಷ್ಟು ಜನ ನಮಗೆ ಕಾಮೆಂಟ್ ಮೂಲಕ ಮತ್ತೆ ವಾಟ್ಸಪ್ಪಲ್ಲಿ ಮೆಸೆಂಜರಲ್ಲೆಲ್ಲ ಕಳಿಸ್ತಾ ಇದ್ರು, ತುಂಬ ಪವಾಡಗಳು ನಡೆಯುತ್ತೆ. ಅಂದರೆ ಈ ಹೆಸರನ್ನ ಕೇಳಿದ್ರೆ, ಈ ಟೆಂಪಲ್ ಹೆಸರನ್ನ ಆಲ್ಮೋಸ್ಟ್ ಎಲ್ರಿಗೂ ಅನ್ಸುತ್ತೆ ಕಾಳಿ ಅಂತ ಬಂದ್ರೆ ಮಾಟ ಮಂತ್ರ ಪವಾಡ ಮತ್ತೊಂದು ಆ ರೀತಿ ಪವಾಡಗಳೆಲ್ಲ ಭಕ್ತರ ಸಂಕಷ್ಟಕ್ಕೆ ಪರಿಹಾರವಾಗುವಂತಹ ಕೆಲವೊಂದಷ್ಟು ಆ ಪರಿಹಾರಗಳನ್ನ ಆ ತಾಯಿ ನೀಡ್ತಾ ಇದ್ದಾಳೆ ಇವಾಗ ಭಕ್ತರಲ್ಲಿ. ಸೊ ಯಾಕೆ ಅಂತಂದ್ರೆ ಇಲ್ಲಿ ವಿಶೇಷವಾಗಿ ಕಳಶದಲ್ಲಿ ತಮ್ಮ ಒಂದು ಪ್ರಶ್ನೆ ಇಷ್ಟಾರ್ಥ ಏನಿರುತ್ತೋ ಅದನ್ನ ಆ ದೇವಿ ಬರಿತಾಳೆ ಅನ್ನೋದು ಎಲ್ಲರಲ್ಲಿರುವಂತಹ ಒಂದು ನಂಬಿಕೆ.
ಅಂದ್ರೆ ಮನ್ಸಲ್ಲಿ ನಾವೇನ್ ಅನ್ಕೊಂಡಿರ್ತೀವಿ ಅದನ್ನ ದೇವಿ ಕಳಸದಲ್ಲಿ ಪ್ರಶ್ನೆಯನ್ನ ಬರೀತಾರೆ.
ಅದೇ ರೀತಿ ಕೂಡ ಓಕೆ, ಸೊ ಹಂಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ನೋಡೋಣ, ಸಾಕಷ್ಟು ಸಂಖ್ಯೆಯಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಇವತ್ತು ಬಂದಿರ್ತಾರೆ. ಅಮಾವಾಸ್ಯೆ, ಹುಣ್ಣಿಮೆ, ಪೌರ್ಣಮಿ ಅಂತ ಅಂದ್ರೆ ಸಾಕು, ಭಕ್ತ ಸಾಗರನೇ ಹರಿದು ಬರುತ್ತೆ ಅಂತ ಹೇಳ್ಬೋದು. ಅಷ್ಟು ಜನ ಸೇರ್ತಾರೆ ಅಂತ ಹೇಳಿದ್ದಾರೆ. ಸೊ ನಮಗೂ ಗೊತ್ತಿಲ್ಲ, this is the first time experience. ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ನೀವಿವಾಗ ನೋಡ್ತಾ ಇದ್ದೀರಾ ರಾಮನಗರ ಕುಣಿಗಲ್ ಬಸ್ ಕೂಡ ಹೋಗ್ತಾ ಇದೆ. ಬಸ್ಸಲ್ಲಿ ಕೂಡ ಬರ್ಬೋದು ಅನ್ಸುತ್ತೆ, ಡೈರೆಕ್ಟ್ ಬಸ್ ಇದೆ.
ಹೌದು ಹೌದು.
ಓನ್ ವೆಹಿಕಲ್ ಇದ್ದಾರೆ ಓನ್ ವೆಹಿಕಲ್ ಅಲ್ಲಿ ಟ್ರಾವೆಲಿಂಗ್ ಮಾಡ್ಬೋದು. ಮೂರು ರೂಟ್ ಹೇಳಿದ್ರಲ್ಲ ಆಕಾಶ್ ಅವರು, ಒಂದು ತುಮಕೂರಿಂದ, ಮತ್ತೊಂದು ಮೈಸೂರಿಂದ, ಮತ್ತೊಂದು ಬೆಂಗಳೂರಿಂದ. ಭೀಷ್ಮ, ನಾವ್ ಇವಾಗ ಎಲ್ಲಿಗೆ ಬಂದಿದೀವಿ?
Hangarahalli.
ಹೌದು, ಫೈನಲ್ ಆಗಿ ನಾವು ಟೆಂಪಲ್ ಇರುವಂತಹ ಗ್ರಾಮಕ್ಕೆ ರೀಚ್ ಆಗಿದ್ದೀವಿ. ಇನ್ನೇನು 2 ಮಿನಿಟ್ಸ್ ಅಲ್ಲಿಗೆ ಹೋಗ್ತೀವಿ.
ಸೊ ತುಮಕೂರು ಡಿಸ್ಟಿಕ್ಕು, ಕುಣಿಗಲ್ ತಾಲೂಕು, Hangarahalli ಅನ್ನೋ ಒಂದು ಗ್ರಾಮಕ್ಕೆ ನಾವಿವತ್ತು ಹೋಗ್ತಾ ಇರೋದು.
Angalli
ಆ ದೇವಸ್ಥಾನನ ನಿಮ್ಗೂ ಕೂಡ ತೋರಿಸ್ತೀವಿ, ಆ ದೇವಿಯ ದರ್ಶನನೂ ಕೂಡ ಮಾಡಿಸ್ತೀವಿ. ಸೊ ಹಾಗೇನೆ ಅಲ್ಲಿ ನಡೀತಾ ಇರುವಂತಹ ಒಂದು ಪವಾಡದ ಕಥೆಗಳನ್ನು ಕೂಡ ಅಲ್ಲಿರುವಂತಹ ಭಕ್ತರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. Are you excited? Okay, let's go. ಇದು ಮಠದ ಒಂದು ಹೆಬ್ಬಾಗಿಲು ಅಂತ ಹೇಳ್ಬೋದು ಹಂಗರಹಳ್ಳಿ ಗ್ರಾಮದಲ್ಲಿ. ಸೊ ಇಲ್ಲಿಂದ ಎಕ್ಸಾಕ್ಟ್ಲಿ ಒಂದು 2 ನಿಮಿಷ ಇದೆ, 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಮಗೆ ಆ ದೇವಸ್ಥಾನ ಸಿಗುತ್ತೆ. ಬನ್ನಿ ಹೋಗೋಣ. ಈ ಊರಿಗೆ ಒಂದು ಇತಿಹಾಸನೂ ಕೂಡ ಇದೆ. ಆ್ಯಕ್ಚುಲಿ ಕೆಳದಿ ನಾಯಕರ ಕಾಲದಲ್ಲಿ ಇದಕ್ಕೊಂದು ಹೆಸರಿತ್ತು ಅಂತ ಹೇಳಿ ಒಂದು ಪುರೋಹಿತರು ಒಂದು ವಿಡಿಯೋದಲ್ಲಿ ಹೇಳಿರೋದನ್ನ ನೋಡಿದ್ದೆ. ಸೊ ಆ ವಿಚಾರಗಳನ್ನು ಕೂಡ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ.
White car.
black colour car, brown colour car, ಎಲ್ಲ ಕಲರ್ ಕಾರ್ ಬಂದಿದೆ ಅಲ್ವಾ ಭೀಷ್ಮ?
Yes.
ಓ ಭೀಷ್ಮ, ಮಕ್ಕಳು ಬಂದಿದ್ದಾರೆ.
ಹೌದು.
ಎಸ್, ನಮ್ಮ ಡೆಸ್ಟಿನೇಷನ್ ರೈಟ್ ಅಲ್ಲಿ ಇದೆ.
ಇದೇ ದೇವಸ್ಥಾನ.
ಎಸ್.
ಶ್ರೀ ವಿದ್ಯಾ ಚೌಡೇಶ್ವರಿ ಮಹಾಸಂಸ್ಥಾನ ಮಠ, KG Devapatna. ಆ ಕೆಳದಿ ಅರಸರ ಕಾಲದಲ್ಲೇ ಇದು ಪಟ್ಟಣ ಆಗಿತ್ತು ಆಕರ್ಷ್.
ಹೌದು, KG Devapatana ಅಂತ.
ತುಂಬಾ ಸ್ಪೇಸ್ ಇದೆ ಅಲ್ಲ ಕಾರ್ ಪಾರ್ಕಿಂಗ್ ಎಲ್ಲ.
ಹೌದು, ಕಾರ್ ಪಾರ್ಕಿಂಗಿಗೆ ಇಷ್ಟೊಂದು ಜಾಗ ಬಿಟ್ಟಿದ್ದಾರೆ. ವಾವ್. ಅಂದ್ರೆ ಇದೆಲ್ಲ ದೇವಸ್ಥಾನದ, ಅಂದ್ರೆ ಮಠದ್ದು. ಆಕ್ಚುಲಿ ಈ ದೇವಸ್ಥಾನ ಬರೋದೇ ಮಠದ ಅಂಡರಲ್ಲಿ. ಈ ಮಠದ ಅಂಡರಲ್ಲಿ ಇರುವಂತಹ ಜಾಗ ಅನ್ಸುತ್ತೆ. ಸೊ ಅದರಲ್ಲಿ ಸ್ಪೇಷಿಯಸ್ ಆಗಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ.
ಓ ಮೈ ಗಾಡ್,
ಸುಮಾರು 500ಕ್ಕೂ ಹೆಚ್ಚು ವಾಹನಗಳನ್ನ ನಾವಿಲ್ಲಿ ನಿಲ್ಲಿಸ್ಬೋದು.
ನೋಡಿ ಎಷ್ಟೊಂದು ವೆಹಿಕಲ್ ಬಂದಿದೆ. ಆಲ್ರೆಡಿ ಭಕ್ತಾದಿಗಳು ತುಂಬಾ ಜನ ಬಂದಿದ್ದಾರೆ.
ಹೌದು, ಇಲ್ಲಷ್ಟೇ ಪಾರ್ಕಿಂಗ್ ವ್ಯವಸ್ಥೆ ಇದೆ ಅಂದ್ಕೊಂಡಿದ್ದೆ, ಆದರೆ ದೇವಸ್ಥಾನದ ಒಳಭಾಗದಿಂದ ಬಂದರೂ ಕೂಡ ಹೊರಗಡೆ ಶೆಡ್ಡನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲೂ ಕೂಡ ಪಾರ್ಕಿಂಗ್ ವ್ಯವಸ್ಥೆ ಇದೆ. ನಾನು ಆ ಕಾರ್ಗಳನ್ನ ನೋಡಿ ಬರೀ 100 ಸಂಖ್ಯೆಯಲ್ಲಿ ಭಕ್ತಾದಿಗಳಿದ್ದಾರೆ ಅಂದ್ಕೊಂಡ್ರೆ, ಇವತ್ತು ಮೋಸ್ಟ್ ಪ್ರಾಬ್ಲಿ ಒಳ್ಳೆ ಹುಣ್ಣಿಮೆ ದಿನ ಆಗಿರೋದ್ರಿಂದ ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ದಾರೆ ಅಂತ ಹೇಳ್ಬೋದು. ಅಷ್ಟೊಂದು ಗಾಡಿಗಳಿಲ್ಲಿ ಪಾರ್ಕಿಂಗ್ ಲಾಟಲ್ಲಿ ನಿಂತಿದ್ದಾವೆ. ಬನ್ನಿ ಒಳಗಡೆ ಹೋಗೋಣ. ಸುಸಜ್ಜಿತವಾದ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ ಪಾರ್ಕಿಂಗ್ ವ್ಯವಸ್ಥೆಗೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಈ ರೀತಿ ವ್ಯವಸ್ಥೆ ನಾನು ಯಾವ ದೇವಸ್ಥಾನದಲ್ಲೂ ನೋಡಿರಲಿಲ್ಲ. ಒಳಗಡೆ ಹೋಗೋಣ ಬನ್ನಿ ಇವಾಗ.
Ready, 1 2 3 start, let's go. Yes, ಹೋಗೋಣ ದೇವಸ್ಥಾನಕ್ಕೆ.
ಹೌದು, ಎಲ್ರೂ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ಇಲ್ಲಿ ಭಕ್ತರನ್ನ ನೋಡ್ಬೋದು, ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ದಾರೆ ಅವರ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಳೋದಿಕ್ಕೆ. ಆಲ್ರೆಡಿ ಪೂಜಾ ಪ್ರವಚನ ಸ್ಟಾರ್ಟ್ ಆಗಿದೆ.
ನಾವು ದೇವಸ್ಥಾನದ ಒಳಗಡೆ ಎಂಟ್ರಿ ಆದ ತಕ್ಷಣ ಜನ ಎಲ್ಲ ಸೇರಿದ್ರು. ಪೂಜೆ ಆರಂಭ ಆಗೋದಕ್ಕೂ ಮುಂಚೆ ಇಲ್ಲಿ ವಿಶೇಷತೆ ಅಂತ ಹೇಳಿದ್ರೆ ತಾಯಿ ಕಳಸ ಪೂಜಾ. ಇದು ನೋಡೋದೇ ಒಂದು ರೀತಿ ಚಂದ. ಈ ಕಳಸದಲ್ಲಿ ಭಕ್ತರ ಮನಸ್ಸಿನಲ್ಲಿರುವಂಥ ಪ್ರಶ್ನೆಗಳನ್ನು ಸಾಕ್ಷಾತ್ ತಾಯಿ ಕಳಸದಲ್ಲಿ ಬರೆದು ಅವರಿಗೆ ಪರಿಹಾರ ನೀಡ್ತಾರೆ. ಹಾಗಾಗಿ ಈ ಕಳಸ ಪ್ರಶ್ನೆಗಳನ್ನು ಕೇಳೋದಕ್ಕೋಸ್ಕರನೇ ಜನಗಳು ಕ್ಯೂ ನಿಲ್ತಾರೆ.
ಸೊ ವೀಕ್ಷಕರೇ, ಫೈನಲಿ ನಾವು ಊಟ ಹಾಕ್ಸ್ಕೊಂಡ್ವಿ, ಪ್ರಸಾದ ಮಾಡ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಬಂದಿರೋ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆನೂ ಕೂಡ ಇಲ್ಲಿದೆ. ಕೆಲವೊಂದಷ್ಟು ಜನಕ್ಕೆ BP, sugar ಎಲ್ಲ ಇರುತ್ತೆ, ವಯಸ್ಸಾದವ್ರು ಬಂದಿರ್ತಾರೆ. ಸೊ ಹಾಗಾಗಿ ಇಲ್ಲಿ ದೇವಸ್ಥಾನದ ಟ್ರಸ್ಟೀಸ್ಗಳು ಒಂದು ರಿಕ್ವೆಸ್ಟ್ ಮಾಡಿಕೊಂಡ್ರು ಮೈಕಲ್ಲಿ, ನನಗೆ ಭಾಳ ಇಷ್ಟ ಆಯಿತು. ಯಾವುದೇ ಕಟ್ಟುನಿಟ್ಟುಗಳಿಲ್ಲ, ಆಹಾರ ಬಿಟ್ಟು ಯಾವುದೇ ವ್ರತವನ್ನು ದಯವಿಟ್ಟು ಮಾಡಬೇಡಿ, ಮೊದಲು ನೀವು ಆಹಾರ ಸೇವಿಸಿ ನಂತರ ನಿಮ್ಮ ಇಷ್ಟಾರ್ಥ ಸೇವೆಯನ್ನು ಈಡೇರಿಸ್ಕೊಳ್ಳಿ ಅಂಥೇಳಿ. ಭಾಳ ಖುಷಿ ಆಯಿತು ಈ ರೀತಿಯಾದಂಥ ದೇವಸ್ಥಾನ.
ಮತ್ತೆ ಕೆಲವೊಂದು ದೇವಸ್ಥಾನಗಳಲ್ಲಿ ಪೂಜೆ ಆದ ನಂತರ ಪ್ರಸಾದ ಸೇವನೆ ಅಂತ ಹೇಳ್ತಾರೆ.
ಹೌದು, ಕಟ್ಟುನಿಟ್ಟಿರುತ್ತೆ.
ಇಲ್ಲಿ ಆ ಥರ ಏನಿಲ್ಲ, ಬಂದಿದ್ದ ಭಕ್ತಾದಿಗಳು ದೇವರ ದರ್ಶನ ಮಾಡಿ ಅದಾದ ನಂತರ ಯಾವಾಗಲೂ ಕೂಡ ಅನ್ನದ ವ್ಯವಸ್ಥೆ ಇರೋದ್ರಿಂದ
ಹೌದು, ಅನ್ನದಾನದ ವ್ಯವಸ್ಥೆ ಇರುತ್ತೆ, ಊಟ ಮಾಡ್ಬೋದು.
ದೇವಸ್ಥಾನಕ್ಕೆ ಬಂದಂಥ ಭಕ್ತಾದಿಗಳು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನನ್ನ ಹೆಸರು ಸರಿತಾ ಶೆಟ್ಟಿ ಅಂತ. ನಾವು ಮ್ಯಾಂಗ್ಳೂರು, ಸೆಟ್ಲ್ ಆಗಿರೋದು ಮೈಸೂರು.
ಆಯ್ತು.
ನಾ ಫಸ್ಟ್ ಗೊತ್ತಾಗಿದ್ದು ಇವರು ಟ್ರಾವೆಲ್ ಟೆಕ್ ಅವ್ರದ್ದು ವಿಡಿಯೋ ನೋಡಿದ್ದೆ ಯೂಟ್ಯೂಬಲ್ಲಿ. ಅಲ್ಲಿ ನೋಡಿ ಬರ್ಬೇಕಂತ ಅನ್ನಿಸ್ತು, ಹಾಗಾಗಿ ಶುರು ಮಾಡಿದ್ದು. ಫಸ್ಟ್ ಒಂದ್ಸರಿ ಸುಮ್ಮನೆ ಬಂದು ಹೋದ್ವಿ, ಆಮೇಲೆ ಎಲ್ಲ ಹೇಗೆ ಏನು ಅಂತ ತಿಳ್ಕೊಂಡು ಆಮೇಲೆ ಅಮಾವಾಸ್ಯೆ ಹುಣ್ಣಿಮೆಗೆ ಬರೋಕ್ಕೆ ಶುರು ಮಾಡಿದ್ವಿ.
ಬಂದ್ಮೇಲೆ ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ಹಾಂ, ಪಾಸಿಟಿವ್ ಎನರ್ಜಿ ಇದೆ. ಬಂದ ತಕ್ಷಣ ಒಂಥರ ಖುಷಿ ಆಗುತ್ತೆ. ಬೇರೆ ಟೆಂಪಲ್ಗೂ ಇಲ್ಲೂ ಹೋಲಿಸಿದ್ರೆ ತುಂಬ ಒಂಥರ ಡಿಫ್ರೆನ್ಸ್ ಇದೆ ತುಂಬ.
ನಮಗೆ ಇವರು
ನಾನು ಇವ್ರಿಗೆ ಹೇಳಿದ್ದು
ಇವರೇ ನಾವು ಮೇನ್, ಇವರಿಂದಲೇ ನಾವು ಬಂದಿದ್ದು.
ಓಕೆ,
ನಾವೆಲ್ಲ ಬಂದಿದ್ದು ಇವರಿಂದಲೇ.
ನಿಮ್ಮ ಇಷ್ಟಾರ್ಥ ಎಲ್ಲ ಈಡೇರ್ತಾ?
ಅಂದ್ರೆ ಆಗ್ತಾ ಇದೆ,
ಆಗ್ತಾ ಇದೆ, ಇನ್ನೂ ಆಗಬೇಕು, ಪೂರ್ತಿಯಾಗಿ ಆಗಬೇಕು.
ಈಗ ಫಸ್ಟ್ ಬಂದದಷ್ಟೇ, ನಾವು ಹರಕೆ ಎಲ್ಲ
ಅಂದರೆ
ಬಂದದಷ್ಟೇ.
ಕಟ್ಟಿದ್ದೇವೆ.
ಇನ್ನು ಸಮಯ
ಈಗ
ಮಡಲಕ್ಕಿ ಕೊಡಿ ಅಂತ ಹೇಳಿದ್ದಾರೆ, ಮಡಿಲಕ್ಕಿ ಕೊಟ್ಟ ಮೇಲೆ ಈಡೇರುತ್ತೆ ಅಂತ ಹೇಳಿದ್ದಾರೆ.
ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ,
ನಂಬಿಕೆ ಇದೆ,
ನಂಬಿಕೆ ಇದೆ.
ಆ ತಾಯಿ ವಿದ್ಯಾ ಚೌಡೇಶ್ವರಿ ನಂಬಿಕೆಯಿಂದ ಭಕ್ತರು ಬಂದರೆ ಆಸೆಗಳೆಲ್ಲ ನೆರವೇರ್ತದೆ. ಹಾಗಾಗಿ ಭಕ್ತರು ಹೆಚ್ಚೆಚ್ಚು ಇಲ್ಲಿ ಬಂದು ಅವರ ಆಸೆಯನ್ನು ಈಡೇರಿಸಲಿಕ್ಕೆ ಇಲ್ಲಿ ಬಂದು ಹರಕೆ ಎಲ್ಲ ಕಟ್ಕೊಂಡು, ಹಣ ಅದು ಇದು ಏನು ಕೇಳೋದಿಲ್ಲ, ನಮ್ಮ ಇಷ್ಟಕ್ಕೆ ನಮ್ಗೆ ಏನು ಇಷ್ಟ ಬರ್ತದೆ ಅದು ಕೊಟ್ಟು ನಾವು ಕೊಡ್ಬೋದು.
ಕೊಡ್ಬೋದು.
ಅದರ ಪ್ರಕಾರವಾಗಿ ನಾವು ಬಂದು ಈಗ ಒಂದು ನಾವು 2 ವಾರ ಆಯಿತು, ಇವರು 5 ವಾರ ಆಯಿತು. ನಾವು ಯೂಟ್ಯೂಬಲ್ಲೆಲ್ಲ ನೋಡಿದ್ದೆವು, ಮತ್ತು ಇವರು ಒಂದು ಸ್ಟೇಟಸ್ ಎಲ್ಲ ಹಾಕುವಾಗ ನಮಗೆ ಸಹ ಖುಷಿ ಆಯಿತು, ಹೇಳಿದೆವು. ಹಾಗೆ ಇವರು ಹೋಗುವಾಗ ನಮ್ಮನ್ನು ಸಹ ಕರ್ಕೊಂಡು ಬಂದರು. ಈಗ ನಾವು 2 ಅರಿಶಿನ ಸ್ನಾನ ಮಾಡಿ
ಇವ್ರು ಮಂಗಳೂರಿಂದ ಮೈಸೂರಿಗೆ ಬಂದು, ಮೈಸೂರಿಂದ ನಾವೆಲ್ಲ ಒಟ್ಟಿಗೆ ಬರ್ತೀವಿ.
ನಾವು ಮಂಗಳೂರಿಂದ ಬಂದದ್ದು, ಇವರು ಹುಣಸೂರಿಂದ, ಇವರು ಮೈಸೂರಿಂದ. ಹಾಗೆ ನಾವು ಒಂದು 5-6 ಜನ ಬಂದಿದ್ದೇವೆ. ನಮ್ಮದೆಲ್ಲ ಕೆಲಸ ಎಲ್ಲ ಆದರೆ ಇನ್ನೂ ತುಂಬ ಜನಕ್ಕೆ ನಾವು ಹೇಳಿ ಅವ್ರನ್ನೆಲ್ಲ ಕರ್ಕೊಂಡು ಬರಬೇಕು ಅಂತ ನಮ್ಮ ಆಸೆ ಉಂಟು.
ಎಲ್ಲರನ್ನು ಇಲ್ಲಿಗೆ.
ಆದಷ್ಟು ಬೇಗ ಆ ತಾಯಿ ನಮ್ಮ ಆಸೆಯನ್ನು ಈಡೇರಿಸ್ಬೇಕಂತ ಆ ತಾಯಿ ಹತ್ರ ನಾವು ಕೇಳ್ಕೊಳ್ತೇವೆ.
ನಮಸ್ತೆ, ನಿಮ್ಮ ಹೆಸರೇನು, ಎಲ್ಲಿಂದ?
ನಾವು ಲತಾ ಅಂತ ಊಟಿಯಿಂದ ಬರ್ತಾ ಇದ್ದೀವಿ.
ಹಾಂ,
ಎರಡನೇ ಸಲ ಬಂದಿದ್ದು.
ಬರ್ತಾ ಇರೋದು ನೀವು? ಹ್ಞೂ
ಮೊದಲನೇ ಸಲ ಹೋದ ವಾರ ಬಂದಿದ್ವಿ, 10 ಡೇಸ್ ಬ್ಯಾಕ್ ಬಂದಿದ್ವಿ.
ಹ್ಞೂ ಹ್ಞೂ
ಸರಿ, ಇವಾಗ ಬರೋಕ್ಕೆ ಹೇಳಿದರು ಅಂತ ಬಂದ್ವಿ.
ಓಕೆ.
ಆ 10 ಡೇಸಲ್ಲಿನೇ ಎಷ್ಟು ತುಂಬಾ ನಮಗೆ ಪಾಸಿಟಿವ್ ಎನರ್ಜಿ ಸಿಕ್ಕಿದೆ. ಒಂಥರ ಎಲ್ಲ ಒಂಥರ ಸಕ್ಸಸ್ ಆಗೋ ಥರ ನಡೀತಾ ಇದೆ ಆ 10 ದಿವಸದಲ್ಲೇ. ಇವತ್ತು ಹರಕೆ ತೀರ್ಸೋಕ್ಕಾಗಿ ಬಂದಿದ್ದೀವಿ. ಇಲ್ಲ, ಚಿನ್ನದೆಲ್ಲ ಅವರು ಬೇರೆ ಏನೋ ಹೇಳಿದರು, ಅದನ್ನು ತಗೊಂಬಂದಿದ್ದೀವಿ.
ಓಕೆ
ಅದನ್ನು ಕೊಡಬೇಕು ಅಂದರೆ ಖಂಡಿತ ಕೊಡ್ತೀನಿ. ಯಾಕೆಂತಂದ್ರೆ ನನಗಷ್ಟು ಮನಸ್ಸಿಗೆ ನೆಮ್ಮದಿ ಸಿಕ್ಕಿದೆ ಇಲ್ಲಿ.
ಓಕೆ.
ಇಲ್ಲಿ ಬಂದ ಮೇಲೆ ಅದೆಷ್ಟು ಹೇಳೋಕ್ಕಾಗ್ದು ನಮಗೆ. ನಾವು ಹಿಂಗೆ ಯೂಟ್ಯೂಬ್ ಚಾನಲ್ ನೋಡಿಕೊಂಡೇ ಬಂದಿದ್ದು, ತುಂಬಾ ಒಳ್ಳೆಯದಿದೆ.
ಹ್ಞೂ
ನನ್ನ ಮಗನಿಗಂತೂ ತುಂಬಾ ಅಂದ್ಕೊಂಡಿದ್ದೆ, ನನ್ನ ಮಗನಿಗೆ ಅದೆಲ್ಲ ನಡೆದಿದೆ, ನಡೀತಾ ಇದೆ ಅಷ್ಟೆ. ತುಂಬ ಖುಷಿ ಅನಿಸುತ್ತೆ.
ನಿಮ್ಮ ಮಗಳ ಮೇಡಮ್?
ಇವರು ಅಕ್ಕನ ಮಗಳು, ಮಗಳೇ ನನ್ನ ಮಗಳೇನೆ.
ಹ್ಞೂ.
ಇವಳಿಗೂ ಅಷ್ಟೇ ತುಂಬ ಇಷ್ಟ ಆಗಿ ಹೋದ ಸತಿನೇ ಬರಬೇಕಾಗಿತ್ತು, ಬರೋಕ್ಕಾಗಿಲ್ಲ. ಈ ಸತಿ ಬಂದಿದ್ದಾರೆ ಅವರೂ. ಬಂದು ಇದ್ದು ಪೂಜೆ ಅದು ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಅಂತೂ ನಿಮ್ಮ ಮನಸ್ಸಲ್ಲಿದ್ದಂಥ ಕೋರಿಕೆ ಈಡೇರ್ತಾ?
ಖಂಡಿತ ಈಡೇರ್ತಾ ಇದೆ. ಇದೆ ಒಂದು 4 ಮಂತ್ಸಲ್ಲಿ ಎಲ್ಲ ಆಗುತ್ತೆ ಅಂದಿದ್ದಾರೆ. ಬಟ್ ನಮಗೆ ಈ ಒಂದು 10 ದಿವಸದಲ್ಲೇ ಎಲ್ಲನೂ ಅಂದ್ಕೊಂಡಿದ್ದು. ಮೇಯ್ನ್ ನನ್ನ ಮಗನದ ಹೆಲ್ತು ಅದು.
ಏನಾಗಿತ್ತು?
ಇಲ್ಲ ಇಲ್ಲ, ಅವನಿಗೆ ಹುಷಾರಿರಲಿಲ್ಲ ಹೋದ ವರ್ಷ. ಕರೆಕ್ಟ್ ಅದೇ ಡೇಟ್ಗೆ ಇಲ್ಲಿಗೆ ಬಂದಿದ್ದೆ ಒಂದು ವರ್ಷಕ್ಕೆ. ಬಟ್ ತಿರುಗಿ ಹೋಗಿ ಟೆಸ್ಟ್ ಮಾಡಿದ್ರೆ ಏನೂ ಇಲ್ಲ, ನಾರ್ಮಲಲ್ಲೇ ಇದ್ದಾನೆ ಅವನು ಅಂತ ಹೇಳಿದ್ರು. ಅದೊಂದು ಖುಷಿ ನಮಗೆ. ಅದೆಲ್ಲ ನಡೀತಾ ಇದೆ ತುಂಬಾ.
ಹೆಲ್ತ್ ಕಂಡೀಷನ್ ನಿಮಗೆ ಇವಾಗ ಚೆನ್ನಾಗಾಗಿದೆ?
ಹಾಂ, ಹೆಲ್ತ್ ಕಂಡೀಷನ್ ಚೆನ್ನಾಗಾಗಿದೆ. ಮತ್ತು ನಾವು ಅಂದ್ಕೊಂಡು ಇಲ್ಲಿಗೆ ಏನಂತ ಬಂದಿದ್ದೆ ಅದು ನಡೀತಾ ಇದೆ, ಅದು ಖಂಡಿತ ನಡೀತಾ ಇದೆ. ಅದು ನಿಜ, 100% ನಿಜ. ಇನ್ನು ಮುಂದೆ ಆಗುತ್ತೆ ಅನ್ನೋ ಒಂದು ನಂಬಿಕೆನೂ ಇದೆ ನನಗೆ ಅಷ್ಟೆ.
ನಂಬಿಕೆ ಇದೆಯಲ್ಲ, ಸಮಾಧಾನ ಮಾಡ್ಕೊಳ್ಳಿ ಅಮ್ಮ, ಅಳ್ಬೇಡಿ. ಆಯ್ತಲ್ಲ, ಒಳ್ಳೇದಾಯ್ತಲ್ಲ, ಖುಷಿಗೆ.
ಖುಷಿ ಇದು, ಇಷ್ಟೇ ಇದು ಖುಷಿ, ತುಂಬ ಖುಷಿಗೆ ನನಗೆ ಹಿಂಗಾಗ್ತಾ ಇದೆ ಅಷ್ಟೇ.
ಓಕೆ,
ಇದು ನಾನು ನೂರಾರು ಜನಕ್ಕೆ ಹೇಳಬೇಕು ಇದನ್ನೆಲ್ಲ, ಆ ಥರ ಒಂದು ಇದಿದೆ ನನಗೆ ಅಷ್ಟೆ.
ಗ್ರೇಟ್, thank you ಮಾ.
thank you.
ಅನ್ನದಾಸೋಹ ಆಯಿತು, ಊಟ ಮಾಡಿದ್ವಿ. ಸೊ ಈಗ ಭಕ್ತರೆಲ್ಲರೂ ಕೂಡ ದೇವಿಯ ಒಂದು ಕೃಪೆಗೆ ಪಾತ್ರ ಆಗುವಂತಹ ಸಮಯ. ಈ ಸಮಯದಲ್ಲಿ ನಾವು ಒಂದಷ್ಟು ಜನರನ್ನು ಮಾತಾಡಿಸುವಂಥ ಪ್ರಯತ್ನ ಮಾಡಿದ್ವಿ. ಅವರ ಅಭಿಪ್ರಾಯಗಳನ್ನ, ಅನಿಸಿಕೆಗಳನ್ನ ಹೊರಗಾಕಿದ್ರು. ಈಗಷ್ಟೇ ಒಬ್ಬರು ಮಾತಾಡಿ ಹೋದರು, ನೀವು ನೋಡಿರ್ಬೋದು ಕ್ಲಿಪ್ಪಿಂಗಲ್ಲಿ. ಅವರು USA ಇಂದ ಬಂದಿದ್ದಾರೆ ಈ ದೇವಸ್ಥಾನಕ್ಕೋಸ್ಕರ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಬೇರೆ ದೇವಾಲಯಗಳಲ್ಲಿ ಮಾಟ ಮಂತ್ರ ಮತ್ತೊಂದು ಮುಗ್ದೊಂದು ಹಣ ಇಸ್ಕೊಳ್ಳಿಕ್ಕೆ ಯಾವೆಲ್ಲ ರೀತಿಯಾದಂಥ ಒಂದು ಏನು ಹೇಳ್ತಾರೆ ಪ್ಲ್ಯಾನ್ ಬೇಕೋ ಅವೆಲ್ಲವನ್ನೂ ಕೂಡ ಇಟ್ಕೊಂಡಿರ್ತಾರೆ. ಅಂದರೆ ಸಾಮಾನ್ಯಕ್ಕೆ ದೇವಸ್ಥಾನ ಅಂತ ಅಂದರೆ ಆ ದೇವಿಯ ಭಕ್ತಿ ಮತ್ತು ನಮ್ಮ ಇಷ್ಟಾರ್ಥ ಸೇವೆ ಅಷ್ಟೇ ಅಷ್ಟೇ ಇರಬೇಕು ಅಂತ ಹೇಳಿ ನನ್ನೊಂದು ಅನಿಸಿಕೆ. ಸೊ ಅದೇ ರೀತಿ ಇದೆ. ಭಕ್ತಿ ಅವರಲ್ಲಿದ್ದರೆ, ನಂಬಿಕೆ ಅವರಲ್ಲಿದ್ದರೆ ಖಂಡಿತವಾಗ್ಲೂ ಅವ್ರು ಅಂದ್ಕೊಂಡಂಥ ಕಾರ್ಯ ಸಿದ್ಧಿ ಆಗತ್ತೆ ಅಷ್ಟೇ ಹೊರತು ನಿಮ್ಮ ನಿಮ್ಮ ನಂಬಿಕೆ ನಿಮಗೆ ಬಿಟ್ಟಿದ್ದು, ನಮ್ಮ ನಂಬಿಕೆ ನಮಗೆ ಬಿಟ್ಟಿದ್ದು. ಸೊ ನಂಬಿ ನಂಬಿ ಕೆಟ್ಟವರಿಲ್ಲವೋ ಹರಿ ಅಂತ ಹೇಳ್ತಾರೆ. ಸೊ ಹಾಗೆ ಯಾವುದೇ ದೇವಿಯನ್ನು ಅಥವಾ ಯಾವುದೇ ದೇವರನ್ನು ನಂಬಿದ್ರೆ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿದ್ದು ಈಡೇರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಾರ ಮತ್ತೊಂದು ದೇವಾಲಯದ ಟೂರ್ ಖಂಡಿತವಾಗ್ಲೂ ಮಾಡ್ತೀವಿ. ಮತ್ತೊಂದು ಇತಿಹಾಸ ಪ್ರಸಿದ್ಧ ಸ್ಥಳಕ್ಕೆ ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ.
ಮಿಥುನ್ ಅಂತ. ಸೊ ನಾವು ಬೆಂಗಳೂರಿಂದ ಬಂದಿರೋದು. ಸೊ ಹೀಗೆ ಪ್ರತಿ ಸತಿ ಬರಬೇಕಾದ್ರೂ ಒಂದು ವಿಸಿಟ್ ಕೊಟ್ಟು ಹೋಗ್ತೀವಿ. ಪ್ಲೇಸ್ ತುಂಬ ಚೆನ್ನಾಗಿದೆ ಮತ್ತು ವೈಬ್ಸ್ ಚೆನ್ನಾಗಿದೆ ಇಲ್ಲಿ ಬಂದರೆ. ಸೊ ಅದಕ್ಕೋಸ್ಕರ ಬರ್ತಾ ಇರ್ತೀವಿ. ಆ್ಯಂಡ್ ಇಲ್ಲಿ ಬಂದರೆ ಏನೋ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.